ಪ್ರಕರಣದ ಬಗ್ಗೆ ನಿಮ್ಮ ಏನು ಕ್ರಮ ಕೈಗೊಳ್ತೀರಾ ಅಂತ?
ನಾನು ಕ್ರಮ ಕೈಗೊಳ್ಳೋದಿರಲ್ಲ, ನಾನು ರೆಕಮೆಂಡಿಂಗ್ ಬಾಡಿ. ಸೊ ನಾನು ಖಂಡಿತ ಇವತ್ತು ಹೋಮ್ ಮಿನಿಸ್ಟರ್ ಜೊತೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ ಇದೇ ವಿಷಯ ಚರ್ಚೆಗೆ. ಮತ್ತು ಮುಖ್ಯಮಂತ್ರಿಗಳ ಜೊತೆನೂ ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ತಾ ಇದ್ದೀನಿ. ಯಾಕೆಂದರೆ ಈಗ ಇತ್ತೀಚೆಗೆ ನಡೀತಾ ಇರುವಂಥ ಹೆಚ್ಚಿಗೆ ಕ್ಯಾಂಪಸ್ನಲ್ಲಿ ಕೊಲೆಗಳು, ಅಂದರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಇವೆಲ್ಲ ಹೆಚ್ಚಿಗೆ ಆಗಿರೋದ್ರಿಂದ ಯಾವ ಥರ ಕಡಿವಾಣ ಲೈಕ್ ಒಂದು ಕಡೆ ನಿಲ್ಲಬೇಕಲ್ಲ. ಆಮೇಲೆ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಕರೆಕ್ಟಾಗಿ ಸ್ಪಂದಿಸಿ ಆ ಆರೋಪಿಯನ್ನು ಅಲ್ಲೇ ಅವನಿಗೆ ಒಂದು ಶಿಕ್ಷೆಗೆ ಗುರಿ ಮಾಡೋದು, ಅಥವಾ ಅಲ್ಲಿ ಯೂಶಲಿ ಈಗ ಒಂದು ರೂಲ್ಸ್ ಇದೆ, ಕಾನೂನೇ ಇದೆ, ಹೊಡಿಬಾರ್ದು ಸ್ಟೇಷನಲ್ಲಿ, ಅದು ಒಂದಿದೆ. ಈಗ ಅದು ಅವರಿಗೆ ಒಂದು ಭಾಳ ದೊಡ್ಡ ಮಟ್ಟಕ್ಕೆ ಅವರಿಗೆ ಅದು ಹಿನ್ನಡೆ ಆಗ್ತಾ ಇದೆ ಅದು. ಸೊ ಆಮೇಲೆ ಅವ್ರು ಬಂದಾಗ ಕರೆಕ್ಟಾಗಿ ಸ್ಪಂದಿಸಿ ಆ ಹೆಣ್ಣು ಮಗಳಿಗೆ ರಕ್ಷಣೆಯನ್ನು ಕೊಟ್ಟರೆ, ಮತ್ತು ಯಾವುದೇ ಹೆಣ್ಣು ಮಗಳು ಕಂಪ್ಲೇಂಟ್ ಅಂತ ಹೋದಾಗ ಅವಾಗ ಯಾವುದೇ ಒಂದು ಕಂಪ್ಲೇಂಟ್ನ ಈಸಿಯಾಗಿ ತಗೊಳ್ಬಾರ್ದು, ಅದನ್ನು ಸೀರಿಯಸ್ ಆಗಿ ತಗೊಂಡ್ರೆ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂಥ ಈ ಥರ ಕಗ್ಗೋಲೆಗಳು, ಅತ್ಯಾಚಾರಗಳು, ದೌರ್ಜನ್ಯಗಳು ಒಂದು ನಿಯಂತ್ರಣಕ್ಕೆ ಬರುತ್ತೆ. ಆ ಕ್ರಮವನ್ನು ಅದು ಯಾವ ಥರ ತಗೊಳ್ತಾರೆ, ಹೇಗೆ ತಗೊಳ್ತಾರೆ, ಅದು ನನಗೆ ಸರ್ಕಾರ ಉತ್ತರ ಕೊಡಬೇಕಾಗಿದೆ.
ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಒಂದು ಒಳ್ಳೆ ರೀತಿಲಿ ಇದು.
ಖಂಡಿತ ಖಂಡಿತ. ನಾನು ನೇಹಾ ಕೊಲೆ ಆದಾಗ್ಲೇ ಪ್ರತಿಯೊಂದು DCಗೂ ಲೆಟ್ರ್ ಬರೆದೆ, ನಾನು ಪ್ರತಿಯೊಂದು CEOಗೂ ಲೆಟ್ರ್ ಬರೆದೆ, ಅವರಿಂದ ಒಂದು ರಿಪ್ಲೈ ಬರಲಿಲ್ಲ. ಏನು ನೀವು ಇನ್ಸ್ಟಿಟ್ಯೂಷನ್ಸ್ನ ಕರೀರಿ, ಮಾತಾಡಿ, ಭದ್ರತೆಯನ್ನು ಕೊಡಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ಕಂಪಲ್ಸರಿ ಆ್ಯಡ್ ಮಾಡಿ ಅವರ ಕರಿಕ್ಯುಲಮಲ್ಲಿ. ಮಕ್ಕಳು ಹೊಸದಾಗಿ ಕಾಲೇಜಿಗೆ ಬರ್ತಾರಲ್ಲ, ಅವಾಗ ಅವ್ರಿಗೆ ಅವೇರ್ನೆಸ್ ಪ್ರೋಗ್ರಾಮ್ ಕೊಡಬೇಕು, ಎಕ್ಸ್ಪರ್ಟ್ಸ್ನ ಕರೀರಿ, ಪ್ರತಿಯೊಂದು ಕಾಲೇಜು ಶಾಲೆಯಲ್ಲಿ ಕೌನ್ಸಿಲರ್ಸ್ನ ಇಡಿ. ಯಾಕೆಂದರೆ ಇವತ್ತಿನ ಮಕ್ಕಳಿಗೆ ತಂದೆ ತಾಯಿ ಹತ್ರ ಹಂಚ್ಕೊಳ್ಳಲ್ಲ, ಸ್ನೇಹಿತರ ಹತ್ರ ಹಂಚ್ಕೊಳ್ಳಲ್ಲ, ಏನೋ ಅವರು ಮನಸ್ಸಲ್ಲಿ ಅವ್ರಿಗೆ ಯುದ್ಧ ನಡೀತಾ ಇರುತ್ತೆ. ಅಂಥ ಟೈಮಲ್ಲಿ ಒಬ್ರು ಕೌನ್ಸಿಲರ್ ಅಂತ ಆ ಶಾಲೆಯಲ್ಲಿ, ಆ ಕಾಲೇಜಿನಲ್ಲಿದ್ದರೆ ಆ ಮಕ್ಕಳು ಹೋಗಿ ಓಪನ್ ಆಗಿ ಮಾತಾಡ್ತಾರೆ, ಅವರನ್ನು ಕೌನ್ಸಿಲಿಂಗ್ ಮಾಡ್ತಾರೆ, ಅವ್ರಿಗೆ ಬೇಕಾಗುವಂಥ ಮಾನಸಿಕವಾಗಿ ಯಾವ್ಯಾವ ಥರ ಅವರಿಗೆ ಸಪೋರ್ಟ್ ಬೇಕು ಕೊಡೋದಕ್ಕೆ ಕಾರಣ ಆಗುತ್ತೆ. ಈ ಥರದನ್ನೆಲ್ಲ ತಪ್ಪಿಸ್ಬೋದು. ಇದನ್ನೆಲ್ಲ ಸರ್ಕಾರ ಕಂಪಲ್ಸರಿ ಮಾಡಿದಾಗ ಮಾತ್ರನೇ ಇದೆಲ್ಲ ಸಾಧ್ಯ.
Thank you.